ಎಲ್ಲರಿಗೂ ಜೈ ಭೀಮ್. ಏನಿವತ್ತು ಮಾಲೂರು ತಾಲೂಕು, ಕೋಲಾರ ಜಿಲ್ಲೆ ಮಾಸ್ತಿ ಗ್ರಾಮದಲ್ಲಿ ಇವತ್ತು ಪ್ರೆಸ್ ಮೀಟನ್ನು ಹಮ್ಮಿಕೊಂಡಿದ್ದೀವಿ. ಇದರ ಉದ್ದೇಶ, ಈ ತಿಂಗಳು ಇಪ್ಪತ್ತಾರನೇ ತಾರೀಕು ಶುಕ್ರವಾರ ಸುಮಾರು ಸಮಯ ಹನ್ನೊಂದು ಗಂಟೆಗೆ ಏನು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಾಹೇಬರ ಸಮಾನ ಮನಸ್ಕರ ವೇದಿಕೆಯಿಂದ ನೂರ ಐವತ್ತನೇ ಛತ್ರಪತಿ ಶಾಹು ಮಹಾರಾಜರವರ ಒಂದು ಜಯಂತಿ ಕಾರ್ಯಕ್ರಮನ ಹಮ್ಮಿಕೊಳ್ತಾ ಇದ್ದೇವೆ. ಆ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ಪ್ರಗತಿಪರ ಚಿಂತಕರು ಮತ್ತು ದಲಿತ ಸಂಘಟನೆಗಳ ಹೋರಾಟಗಾರರು, ಈ ಭಾಗದ ಆ, ಏನು ನಮ್ಮ ಕಾರ್ಯಕರ್ತರಿದ್ದಾರೆ, ಈ ಕಾರ್ಯಕರ್ತರು ಮಹಿಳೆಯರು ಹೆಚ್ಚಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಈ ಕಾರ್ಯಕ್ರಮನ ಯಶಸ್ಸು ಮಾಡಬೇಕು. ಯಾಕಂದರೆ ಏನು ಛತ್ರಪತಿ ಶಾಹು ಮಹಾರಾಜ್ ಅವರು ಯಾಕೆ ಅವರ ಜಯಂತಿ ಮಾಡಬೇಕು ಅನ್ನೋದಂದರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಪ್ರಪ್ರಥಮವಾಗಿ ಒಂದು ಏನು ಸ್ಕಾಲರ್ಶಿಪ್ ಮುಖಾಂತರ ಅವರಿಗೆ ಒಂದು ಹಣ ಕೊಟ್ಟು ಹೆಚ್ಚಿನ ವಿದ್ಯಾಭ್ಯಾಸಕ್ಕಾಗಿ ಆ ಬಾಬಾ ಸಾಹೇಬ್ರನ್ನ ಕಳಿಸಿರ್ತಕ್ಕಂಥದ್ದು. ಆ ನಿಟ್ಟಿನಲ್ಲಿ ಈ ಭೂಮಿ ಆಕಾಶ ಇರೋವರೆಗೂ ಆ ಛತ್ರಪತಿ ಶಾಹು ಮಹಾರಾಜರವರನ್ನು ನಾವು ಎಂದಿಗೂ ಸಹ, ಈ ದಲಿತ ಸಮುದಾಯ ಆಗ್ಬೋದು, ಶೋಷಿತ ಸಮುದಾಯಗಳು ಎಂದಿಗೂ ಸಹ ನಾವು ಮರೆಯಂಗಿಲ್ಲ. ಆ ನಿಟ್ಟಿನಲ್ಲಿ ಅವರ ವಿಚಾರಗಳೊಂದು ಪ್ರಚಾರ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಈ ಒಂದು ಕಾರ್ಯಕ್ರಮವನ್ನು ನಾವು ಮಾಸ್ತಿ ಗ್ರಾಮದಲ್ಲಿ ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ಎಲ್ಲ ಸಮಾನ ಮನಸ್ಕರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ಗಾಗಿ ಆ, ಈ ಮೂಲಕ ನಮ್ಮ ಮನವಿ ಮಾಡ್ಕೊಳ್ತಾ ಇದ್ದೇವೆ.
ಭೀಮ್ ಬಂಧುಗಳೇ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಾಹೇಬರ ಸಮಾನ ಮನಸ್ಕರ ವೇದಿಕೆ ಅಂತ ಹೇಳ್ಬಿಟ್ಟು ಇಪ್ಪತ್ತಾರು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕು ಶುಕ್ರವಾರದಂದು ಮಾಲೂರು ತಾಲೂಕು ಮಾಸ್ತಿ ಹೋಬಳಿ ಮಾಸ್ತಿ ಗ್ರಾಮದಲ್ಲಿ ಒಂದು ಛತ್ರಪತಿ ಶಾಹು ಮಹಾರಾಜ ನೂರ ಐವತ್ತನೇ ಜನ್ಮದಿನವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಕಾರಣ ಏನಂದರೆ, ನಮ್ಮ ಮಾಸ್ತಿ ಹೋಬಳಿಯಲ್ಲಿ ಇದುವರೆಗೂ ಅಂಬೇಡ್ಕರ್ ಸಾಹೇಬರನ್ನು ನಮ್ಮ ಮೂಲ ನಿವಾಸಿಗಳಾದಂಥ ಭಗವಾನ್ ಬುದ್ಧರಿಂದ ಹಿಡಿದು ಪ್ರೊಫೆಸರ್ ಕೃಷ್ಣಪ್ಪ, ಕಾನ್ಶಿರಾಮ್ ಸಾಹೇಬ್ರವರೆಗೂ ನಾವು ಯಾರೂ ಸಹ ಇನ್ನೂ ಅವರನ್ನು ಅರ್ಥ ಮಾಡ್ಕೊಳ್ಳೇ ಇಲ್ಲ. ಇವತ್ತಿನ ದಿನ ಛತ್ರಪತಿ ಶಾಹು ಮಹಾರಾಜರ ಕೊಡುಗೆ ಏನು ಪ್ರಪಂಚಕ್ಕಂದರೆ, ಡಾಕ್ಟರ್ ಬಿ ಆರ್ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಾಹೇಬರನ್ನು ಈ ಪ್ರಪಂಚಕ್ಕೆ ಪರಿಚಯ ಮಾಡಿಕೊಟ್ಟಂಥ ಏಕೈಕ ವ್ಯಕ್ತಿ ಛತ್ರಪತಿ ಶಾಹು ಮಹಾರಾಜರು. ಆದ ಕಾರಣ ಇದೇ ಇಪ್ಪತ್ತಾರನೇ ತಾರೀಕು ಮಾಸ್ತಿ ಗ್ರಾಮದಲ್ಲಿ ಈ ಕಾರ್ಯಕ್ರಮ ಹಮ್ಮಿಕೊಂಡಿರೋ ಕಾರಣ ಪ್ರಗತಿಪರ ದಲಿತ ಪರ ಸಂಘಟನೆಗಳು, ರೈತರ ಪರ ಸಂಘಟನೆಗಳು, ಕನ್ನಡ ಪರ ಸಂಘಟನೆಗಳು ಎಲ್ಲರೂ ಭಾಗಿಯಾಗಿ ಈ ಸಮಾನ ಮನಸ್ಕರ ವೇದಿಕೆ ಅಂತ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರೋ ಉದ್ದೇಶ, ನಾವೆಲ್ಲ ಈ ಮೂಲ ನಿವಾಸಿಗಳ ಒಂದು ವಿಚಾರವನ್ನು ಹಳ್ಳಿಯಿಂದ, ಹೋಬಳಿಯಿಂದ, ತಾಲೂಕಿಂದ ಜಿಲ್ಲೆ ತನಕ ತಗೊಂಡು ಹೋಗ್ಬೇಕನ್ನೋ ಒಂದು ಕಾನ್ಸೆಪ್ಟಲ್ಲಿ ನಾವು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಹೆಚ್ಚಿನ ಸಂಖ್ಯೆಯಲ್ಲಿ ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಂತ ಈ ಕೋಲಾರ ಜಿಲ್ಲೆ ಮಾಲೂರು ತಾಲೂಕು ಮಾಸ್ತಿ ಹೋಬಳಿಯ ಪ್ರತಿಯೊಬ್ಬ ಒಂದು ಪ್ರಜೆಯನ್ನು ನಾನು ವಿನಂತಿಸುತ್ತಾ, ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸುತ್ತಾ, ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಂತ ತಮ್ಮಲ್ಲಿ ಮನವಿ ಮಾಡಿಕೊಳ್ತೇನೆ. ಜೈ ಭೀಮ್, ಜೈ ಪ್ರಬುದ್ಧ ಭಾರತ್.
ಏನು ಈ ಸಿದ್ಧತೆಗಳು, ಈ ಒಂದು ಈ ಭಾಗದ ಕವಿಗಳು ಮತ್ತು ಆನೇಕಲ್ ತಾಲೂಕಿನ ರಾವಣ್ಣವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಆ ಛತ್ರಪತಿ ಶಾಹು ಮಹಾರಾಜ್ ಬಗ್ಗೆ ರಾವಣ್ಣವರು ಮಾತಾಡ್ತಾರೆ. ಮತ್ತು ಈ ಭಾಗದ ಜಗನ್ನಾಥ್ ಕವಿಗಳು ಅವರು ಬರ್ತಾರೆ. ಈ ಭಾಗ ಈ ಭಾಗದ ಏನು ಮಾಸ್ತಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಇನ್ನೂ ಅನೇಕ ಪ್ರಗತಿಪರ ಚಿಂತಕರು ಆಗಮಿಸ್ತಾ ಇದ್ದಾರೆ.
ಶಾಹು ಮಹಾರಾಜ್ ಅವರ ಜಯಂತಿಯನ್ನು ಒಂದು ಆಚರಿಸ್ತಾ ಏನು ಆಚರಣೆ ಮಾಡ್ತಾಯಿದ್ದೀವಿ. ದಿನಾಂಕ ಇಪ್ಪತ್ತಾರು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಶುಕ್ರವಾರ ಬೆಳಗ್ಗೆ ಸಮಯ ಹನ್ನೊಂದರಿಂದ ಎರಡು ಗಂಟೆವರೆಗೆ ಏನೇ ಕಾರ್ಯಕ್ರಮವನ್ನು ಆಯೋಜಿಸಿದ್ದೇವೆ. ಎಲ್ಲರೂ ಯಾರೂ ಸಂಘಟನೆಗಳ ಹೆಸರುಗಳನ್ನು ನೋಂದಾಯಿಸಲಿಲ್ಲ. ಎಲ್ಲರೂ ಒಂದಾಗಿ ಕೈ ಜೋಡಿಸಿ ಏನು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕಂತ ಕೇಳ್ಕೊತಾ ಇದ್ದೀವಿ. ನಾವು ಬರ್ತಾಯಿದ್ದೀವಿ, ನೀವು ನೀವು ಬನ್ನಿ, ನಿಮ್ಮೊಂದಿಗೆ ಕರೆತನ್ನಿ. ಜೈ ಭೀಮ್.